ನಮಸ್ತೆ ವೀಕ್ಷಕರೇ, ಇವತ್ತು ಸಂಡೇ ಆಗಿರೋದ್ರಿಂದ ವಿಶೇಷವಾಗಿ ಒಂದು ಸಂಭ್ರಮದಿಂದ ಊಟ ಮಾಡಬೇಕು ಮಧ್ಯಾಹ್ನ ಅಂತೇಳಿ ಭಾವಿಸಿಕೊಂಡು ಒಂದು ಎರಡು ಮೂರು ಐಟಮನ್ನು ಪಲ್ಯ, ಚಟ್ನಿ, ರಸಮನ್ನು ಮಾಡಿದ್ದೇನೆ. ಮಾಡಿ ಆದ ನಂತರ ಹೇಗೆ ಆಗಿದೆ ಅಂತೇಳಿ ಒಂದು ತೋರಿಸುವ ಒಂದು ಪ್ರಯತ್ನ. ನೋಡಿ, ಒಂದು ಹಾಗಲಕಾಯಿ ಪಲ್ಯ, ಒಂದು ಕೇಸು ಎಲೆಯ ಚಟ್ನಿ, ಮತ್ತೊಂದು ಮೊನ್ನೆ ಆತಂಕಕಾರಿ ಮರ ಬಿದ್ದಿರುವ ಸಂದರ್ಭದಲ್ಲಿ ಅಲ್ಲಿ ವೇಸ್ಟ್ ಆಗ್ತಿತ್ತು ಕೀರ್ಲು, ಅದೊಂದು ತಂದಿದ್ವಿ. ಆನಂತರ ಇದು ರಸಂ. ಹಾಗಲಕಾಯಿ ಪಲ್ಯ ಕಹಿ ಆಗಿದ್ರೂ ಕೂಡ ಅದಕ್ಕೆ ಹುಣಸೆಹಣ್ಣು, ಬೆಲ್ಲ ಎಲ್ಲ ಹಾಕಿ ಮಾಡುವಂಥದ್ದು. ನೋಡಿ, ಕೊಬ್ಬರಿ ಹಾಕಲಿಕ್ಕಿಲ್ಲ. ಒಣ ಮಿರ್ಚಿಯನ್ನು ರುಬ್ಬಿ, ಅಂದರೆ ಅದಕ್ಕೆ ಮಸಾಲೆ ಎಲ್ಲ ಮಾಡಿ ಒಣ ಮಿರ್ಚಿಯನ್ನು ಹಾಕಿ, ಬೆಳ್ಳುಳ್ಳಿಯನ್ನು ಕೂಡ ಹಾಕಿ ರುಬ್ಬಿ ಆ ಮಸಾಲೆಯನ್ನು ಬೆಂದಿರುವಂತಹ ಹಾಗಲಕಾಯಿಗೆ ಹಾಕಿ ಮಾಡಿರುವಂಥದ್ದು. ಬೆಲ್ಲನೂ ಕೂಡ ಹಾಕಬೇಕು, ರುಚಿಗೆ ತಕ್ಕಂತೆ ಉಪ್ಪು ಕೂಡ ಹಾಕಬೇಕು. ಕೇಸು ಎಲೆಯ ಚಟ್ನಿ. ಕೇಸು ಎಲೆಯನ್ನು ತಂದು ಚೆನ್ನಾಗಿ ತೊಳೆದು ಕುದಿಸಬೇಕು, ಬಿಸಿ ಮಾಡಬೇಕು. ಬಿಸಿ ಮಾಡುವಂಥ ಸಂದರ್ಭದಲ್ಲಿ ನೀರು ಹಾಕಿ ಬಿಸಿ ಮಾಡುವಂಥದ್ದು. ಒಣ ಮಿರ್ಚಿಯನ್ನು ಹಾಕಬೇಕು. ಆನಂತರ ಹುಣಸೆ ಹಣ್ಣನ್ನು ಕೂಡ ಹಾಕುವಂಥದ್ದು. ಸ್ವಲ್ಪ ನೀರು ಹಾಕಿ ಬೇಯಿಸಬೇಕು. ಆನಂತರ ಸ್ವಲ್ಪ ತೆಂಗಿನ ಕೊಬ್ಬರಿಯನ್ನು ಮಿಕ್ಸಿಯಲ್ಲಿ ಹಾಕಿ ಈ ಬೆಂದಿರುವಂಥ ಈ ಕೇಸು ಎಲೆ, ಒಣ ಮಿರ್ಚಿ ಎಲ್ಲವನ್ನು ತೆಗೆದು ಮಿಕ್ಸಿಗೆ ಹಾಕಿ ರುಚಿಗೆ ತಕ್ಕಂಗೆ ಉಪ್ಪು, ರುಚಿಗೆ ತಕ್ಕಂಗೆ ಸ್ವಲ್ಪ ಬೇಕಿದ್ದರೆ ಬೆಲ್ಲವನ್ನು ಹಾಕಿ ಮಿಕ್ಸ್ ಮಾಡುವಂಥದ್ದು. ಆನಂತರ ಒಂದು ಪಾತ್ರೆಯಲ್ಲಿ ಒಗ್ಗರಣೆ ಕೊಟ್ಟು ಒಗ್ಗರಣೆಗೆ ಈ ಮಿಕ್ಸಿಯಲ್ಲಿ ರುಬ್ಬಿದಂಥ ಈ ಚಟ್ನಿಯನ್ನು ಹಾಕಿ ಒಂದು ಐದು ನಿಮಿಷ ಬಿಟ್ಟು ತೆಗೆದು ಇಡುವಂಥದ್ದು. ಇದು ಕೇಸು ಎಲೆಯ ಚಟ್ನಿ. ಇದು ಮೊನ್ನೆ ಪಟೇಲ್ ಸರ್ಕಲ್ ಹತ್ರ ಬಾಂಬು ಬಿದ್ದಿತ್ತು ಗಾಳಿ ಮಳೆಗೆ. ಆ ಸಂದರ್ಭದಲ್ಲಿ ಅಲ್ಲೊಂದು ಕೀರ್ಲು ಸಿಕ್ಕಿತ್ತು, ಅದನ್ನು ತಂದಿದ್ದೆ, ಅದೊಂದು ಪಲ್ಯ ಮಾಡಿದ್ವಿ. ಇದು ಹಾಗೆಯೇ ಕೀರ್ಲನ್ನು ನೀ ಬೇಯಿಸಿದೆ, ಬೇಯಿಸಿ ನೀರು ತೆಗೆದು ಆನಂತರ ಒಗ್ಗರಣೆ ಕೊಟ್ಟು ನಾವು ಮಸಾಲೆ ಮಾಡಿದ್ವಿ. ಮಸಾಲೆ ಅಂತೇಳಿದ್ರೆ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಕೊತ್ತಂಬರಿ, ಆನಂತರ ಉದ್ದಿನಬೇಳೆ, ಸ್ವಲ್ಪ ಜೀರಿಗೆ, ಬೆಳ್ಳುಳ್ಳಿ, ಕರಿಮೆಣ ಕರಿಯಪತ್ತು ಹಾಕಿ, ಆನಂತರ ಒಣ ಮಿರ್ಚಿಯನ್ನು ಹಾಕಿ ಸ್ವಲ್ಪ ಫ್ರೈ ಮಾಡಿ ತೆಗೆದು ಆನಂತರ ಇದಕ್ಕೆ ಕೊಬ್ಬರಿಯನ್ನು ಮಿಕ್ಸ್ ಮಾಡಿ ನೀರು ಹಾಕದೆ ಮಿಕ್ಸಿಯಲ್ಲಿ ರುಬ್ಬಿದ್ದೀವಿ. ಆನಂತರ ಈ ಬೇಯಿಸಿರುವಂತಹ ಕೀರ್ಲನ್ನು ಅದರದ್ದು ನೀರು ತೆಗೆದು ಆನಂತರ ಒಂದು ಪಾತ್ರೆಯಲ್ಲಿ ಒಗ್ಗರಣೆ ಇಟ್ಟು ಆರಿಸಿದ ನೀರು ತೆಗೆದಾದ ನಂತರ ಉಳಿದಿರುವ ಕೀರ್ಲನ್ನು ಅದಕ್ಕೆ ಹಾಕಿ ಒಗ್ಗರಣೆಗೆ ಹಾಕಿ ಆನಂತರ ರುಬ್ಬಿರುವಂಥ ಮಸಾಲೆಯನ್ನು ಹಾಕುವಂಥದ್ದು. ರುಚಿಗೆ ತಕ್ಕಂಗೆ ಉಪ್ಪು ಮತ್ತು ಬೆಲ್ಲ ಬೇಕಿದ್ದರೆ ಹಾಕ್ಬೋದು. ಉಪ್ಪಂತೂ ಹಾಕಲೇಬೇಕು, ಬೆಲ್ಲ ರುಚಿಗೆ ತಕ್ಕಂಗೆ. ಇದು ನೋಡಿ ರಸಂ ಮಾಡಿದ್ವಿ.
ಬೇಳೆ ಹಾಕಿಲ್ಲ ನಾನು. ಎರಡು ಟೊಮೆಟೊವನ್ನು ಬಾಯ್ಲ್ ಮಾಡಿ ಇಟ್ಕೊಂಡ್ವಿ. ಆ ಎರಡು ಟೊಮೆಟೊದ ಜೊತೆಗೆ ಒಂದು ಆರು ಏಳು ಎಂಟು ಒಣ ಮಿರ್ಚಿಯನ್ನು ಅದರೊಟ್ಟಿಗೆ ಬಾಯ್ಲ್ ಮಾಡಿದ್ವಿ, ತೆಗೆದೆ. ಆನಂತರ ಅದು ಅದಕ್ಕೆ ಅದನ್ನು ಅದಕ್ಕೆ ಆನಂತರ ಒಂದು ಪಾತ್ರೆಯಲ್ಲಿ ಕೊತ್ತಂಬರಿ ಕಾಳು, ಜೀರಿಗೆ, ಬೆಳ್ಳುಳ್ಳಿ, ಕರಿಯಪತ್ತು ಮತ್ತು ಕಾಳು ಮೆಣಸು ಇವೆಲ್ಲವನ್ನು ಸ್ವಲ್ಪ ಎಣ್ಣೆಯಲ್ಲಿ ಹುರಿದು ಆನಂತರ ಮಿಕ್ಸಿಗೆ ಹಾಕಿದ್ವಿ. ಮಿಕ್ಸಿಯಲ್ಲಿ ಒಣ ಮಿರ್ಚಿ ಸಹಿತ ಇತ್ತು, ಹಾಕಿದ್ವಿ. ಆನಂತರ ನಾವು ಅದನ್ನು ರುಬ್ಬಿ ಒಂದು ಕಡೆ ರುಬ್ಬಿಟ್ಕೊಂಡ್ವಿ. ಇನ್ನೊಂದು ಕಡೆ ಒಂದು ಮೂರು ಟೊಮೆಟೊವನ್ನು ಸಣ್ಣದಾಗಿ ಕಟ್ ಮಾಡಿ ಅದಕ್ಕೆ ಒಂದು ಎರಡು ಹಸಿಮೆಣಸಿನಕಾಯಿ ಉದ್ದುದ್ದ ಕಟ್ ಮಾಡಿ ಒಂದು ಪಾತ್ರೆಯಲ್ಲಿ ಒಗ್ಗರಣೆ ಇಟ್ಟು, ಒಗ್ಗರಣೆ ಎಲ್ಲ ಆದ ನಂತರ ಕಟ್ ಕಟ್ ಮಾಡಿರುವಂಥ ಟೊಮೆಟೊ ಮತ್ತು ಹಸಿ ಮಿರ್ಚಿ ಒಂದು ಎರಡು ಇದನ್ನೆಲ್ಲ ಹಾಕಿ ಸ್ವಲ್ಪ ಫ್ರೈ ಮಾಡಿದ್ವಿ. ಆನಂತರ ಸ್ವಲ್ಪ ನೀರು ಹಾಕಿದ್ವಿ. ನೀರು ಹಾಕಿದ ನಂತರ ಮಿಕ್ಸಿಯಲ್ಲಿ ರುಬ್ಬಿರುವಂಥ ಮಸಾಲೆಯನ್ನು ಹಾಕಿದ್ವಿ. ಇದಕ್ಕೆ ಹುಣಸೆ ಹಣ್ಣು ಕೂಡ ಹಾಕಬೇಕು ರುಬ್ಬುವಂಥ ಸಂದರ್ಭದಲ್ಲಿ. ನಿಮಗೆ ಅವಶ್ಯಕತೆ ಇದ್ದರೆ ಸ್ವಲ್ಪ ಬೆಲ್ಲ ಹಾಕ್ಬೋದು. ಬೆಲ್ಲ ಯಾಕೆ ಹಾಕ್ತೀವಿ ಅಂತ ಹೇಳಿದ್ರೆ, ಬೆಲ್ಲ ಬರೀ ಸಿಹಿ ಆಗಬೇಕು ಅಂತಲ್ಲ, ರುಚಿಗೆ ತಕ್ಕ ಹಾಗೆ ಹಾಕಿದರೆ ಸ್ವಲ್ಪ ರುಚಿ ಟೇಸ್ಟ್ ಬರುತ್ತೆ. ಇದಿಷ್ಟು ಐಟಮ್ ಇವತ್ತು ಊಟಕ್ಕೆ. ಒಂದು ಕಡೆ ರಸಂ, ಘಮ ಘಮ ರಸಂ. ಅನಂತರ ಇದು ಪಟೇಲ್ ಸರ್ಕಲ್ ಹತ್ರ ಬಿದ್ದು ಬಿದ್ದಿರುವಂತಹ ಬಿದಿರಿನಲ್ಲಿ ಇದ್ದಂತಹ ಕೀರ್ಲು, ಅದರದ್ದು ಪಲ್ಯ. ಇದು ಕೇಸು ಎಲೆಯ ಚಟ್ನಿ, ಇದು ಹಾಗಲಕಾಯಿ ಪಲ್ಯ. Thank you. ನೀವು ಕೂಡ ಈ ರೀತಿ ಮಾಡ್ಬೋದು.